ಹಲೋ
ಹಲೋ,
Ahoratra ಅವರಾ? ಸರ್ ಸರ್ ನಮಸ್ಕಾರ.
ಏನಪ್ಪಿ ಫೋನ್ ಮಾಡಿದ್ದೆ ಹೇಳು. ಹೇಳ.
ಹಲೋ ಸರ್, ನಾನು ಯಾರು ಅಂತ ಗೊತ್ತಾಯ್ತಾ ನಿಮ್ಗೆ?
ಇಲ್ಲ.
ನಮಸ್ತೆ ಗೆಳೆಯರೇ, ಚೆನ್ನಾಗಿದ್ದೀರಾ ಸರ್?
ಇಲ್ವೋ?
ನಿಮ್ಮ ಹತ್ರ ಒಂದ್ಸಲಿ ಲಾಸ್ಟ್ ಟೈಮ್ ಮಾತಾಡಿದ್ದೆ.
ಹಾ,
ಚೆನ್ನಾಗಿದ್ದೀರಾ ಸರ್?
ಹೋಗ, ಟೈಮ್ ಪಾಸಾ?
ಯಾಕೆ ಸರ್? ಸರ್ ಇಲ್ಲ ಇಲ್ಲ, ಎರಡೇ ಎರಡು ನಿಮಿಷ, ಜಸ್ಟ್ ಟೂ ಮಿನಿಟ್ಸ್ ಅಷ್ಟೇ. ಟೈಮ್ ಪಾಸ್ ಎಲ್ಲ ಏನಿಲ್ಲ ಸರ್. ನಿಮ್ ನಿಮ್ ಜೊತೆ ಟೈಮ್ ಪಾಸ್ ಮಾಡಕ್ಕಾಗತ್ತಾ ಸರ್? ಹೋಗ್ಲಿ, ಆ ಟೈಮ್ ಪಾಸ್ ಟೈಮ್ ಪಾಸ್ ಆಗಿರಲ್ಲ ಸರ್ ಅದು, ಅದ್ರಲ್ಲಿ ಏನೋ ತಿಳ್ಕೊಳ್ಳೋದಿರುತ್ತೆ. ಎರಡ್ ನಿಮಿಷ ಮಾತಾಡಿದ್ರೆ ಸಾಕು ಸರ್. ಎರಡ್ ನಂದು ಏನಂದ್ರೆ ಆಕ್ಚುಲಿ ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ವಿಡಿಯೋಸ್ ಮಾಡ್ತಾ ಇದೀರಾ, ತುಂಬಾ ಚೆನ್ನಾಗಿದೆ ಬರ್ತದೆ.
ಹ್ಮ್ ಹ್ಮ್
ನನಗೆ ಒಂದೇ ಒಂದ್ ಡೌಟ್ ಏನಂದ್ರೆ, ಹಲೋ ಸರ್, ನೀವು ಇಲ್ಲಿ ಬ್ಯಾಂಗ್ಳೂರೆಲ್ಲ ಓಡಾಡಿದೀರಾ ಸರ್?
ಹ್ಮ್ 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 ಇಲ್ಲ, ಎಲ್ಲ ಓಡಾಡಿಲ್ಲ, ಎಲ್ಲ ಓಡಾಡಿಲ್ಲ.
ಓಡಾಡಿದೀರಾ? ಇಲ್ವಾ? ಹಾ ಹಾ
ಬ್ಯಾಂಗ್ಳೂರಲ್ಲಿ zero point zero zero one zero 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 one percent ಓಡಾಡಿದೀನಿ.
ಓ, ಈ ತರ ಹೇಳ್ಬಿಟ್ರೆ ನಾನು ಯಾವ ತರ ಅರ್ಥ ಮಾಡ್ಕೋಬೇಕು?
ಯಾಕೋ
ಇಲ್ಲ ಸರ್, ಕೇಳ್ದೆ ಅಷ್ಟೇನೆ.
ನಿಮ್ ನಿಮ್ ಮನೇಲಿ ಓಡಾಡಿದ್ಯೇನೋ ನೀನು?
ನಮ್ಮನೇಲೆಲ್ಲ ಓಡಾಡಿದೀನಿ ಸರ್.
ಹೌದಾ? ಹಾಗಾದ್ರೆ ನಾನ್ ನಮ್ ಮನೇಲಿ zero point zero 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 one percent ಕೂಡ ಓಡಾಡಿಲ್ಲ.
ಹ್ಮ್
ನಮ್ ಮನೇಲಿ ನಮ್ ಮನೇಲೆ ನಾನು ಓಡಾಡಿಲ್ಲ.
ನಿಮ್ ಮನೇಲಿ ನೀವು ಓಡಾಡಿಲ್ವಾ
ಯಾಕಂದ್ರೆ ನಮ್ ಮನೇಲಿ ಎಷ್ಟು ಇರುವೆ ಗೂಡುಗಳಿದೆಯೋ ಆ ಇರುವೆ ಗೂಡುಗಳಲ್ಲಿ ಎಷ್ಟು ಚೇಂಬರ್ ಇದೆಯೋ ನಂಗೆ ಗೊತ್ತಿಲ್ಲ.
ಸರ್? ಹಾ
ನಮ್ ಮನೇಲಿ ಅಡಿಗೆ ಮನೇಲಿ ಯಾವ್ಯಾವ ಡಬ್ಬದಲ್ಲಿ ಏನ್ ಪದಾರ್ಥ ಇದೆಯೋ ಅದ್ ನನ್ಗೆ ಗೊತ್ತಿಲ್ಲ.
ಓ
ನಮ್ ಮನೇಲಿ ಯಾರ್ಯಾರ ಅಲ್ಮರದಲ್ಲಿ ಏನ್ ಅಡಗಿಟ್ಟಿದೆಯೋ ಅದ್ ನನಗ್ ಗೊತ್ತಿಲ್ಲ.
ಓ ನೀವು ಆ ತರ ಯೋಚನೆ.
ನಮ್ ಮನೆಯಲ್ಲಿ ಎಷ್ಟೆಷ್ಟು ಧೂಳು ಕಣಗಳು ಬಿದ್ದಿದೆಯೋ ನಂಗೆ ಗೊತ್ತಿಲ್ಲ.
ಓ ಸರ್, ಈ ತರ ಎಲ್ಲ ಯೋಚನೆ ಮಾಡ್ಬೋದಾ? ನಾನು ಆಕ್ಚುಲಿ ಮನೇಲಿ ಓಡಾಡೋದು ಅನ್ಕೊಂಡೆ ಸರ್.
ಏ ಬಿಡ.
ಹೋಗ್ಲಿ ಬಿಡಿ ಸರ್.
ಹ್ಮ್
ಇವಾಗ ಏನ್ ಹೇಳ್ಬೇಕಾಗಿತ್ತು ಅಂದ್ರೆ ಸರ್, ಇದೆಲ್ಲ ಎಲ್ಲಿಂದ ಬರುತ್ತೆ ಸರ್ ನಿಮ್ಗೆ?
ಹ್ಮ್ ಕತ್ತೆ ಕಾಯೋದ್ರಿಂದ ನಾನ್ ಚಿಕ್ಕ ವಯಸ್ಸಿಂದ ಎರಡು ಕತ್ತೆ ಕಾಯ್ತಾ ಇದೀನಿ.
ಅಲ್ಲ because ಇಲ್ಲ ಅಲ್ಲ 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 ಸರ್, ಕರೆಕ್ಟ್ ಸರ್, ಕತ್ತೆ ಕಾಯ್ಬೋದು. ಬಟ್ ನಾನ್ ಹೇಳೋದೇನಂದ್ರೆ ಇಷ್ಟು ಜ್ಞಾನ ಕತ್ತೆ ಕಾಯೋರ್ಗೆ ಹೆಂಗ್ ಬರುತ್ತೆ ಅಂತ ಸರ್ ನನಗೆ ಗೊತ್ತಾಗ್ಲಿಲ್ಲ.
ಅದೇ ಇರೋದು, ಕಾಯಿ ಗೊತ್ತಾಗತ್ತೆ ನಿಂಗೆ.
<laughs> ಇಲ್ಲ ನಿಜವಾಗ್ಲು ಯಾಕೆ ಗೊತ್ತಾ, ಏನಕ್ಕೆ ಅಂತ ಹೇಳ್ತೀನಿ ಅಂದ್ರೆ ಒಂದೊಂದು ಸೂಕ್ಷ್ಮವಾದ ಸೂಕ್ಷ್ಮವಾದ ವಿಚಾರಗಳಿದೆ ಸರ್.
ನಮ್ಗೆ ನಮ್ ತಾತ, ಏಯ್ ನಮ್ ತಾತ ಯಾವಾಗ್ಲೂ ಬೈಯೋರು, ಏ ಕತ್ತೆ ಕಾಯೋಗ ಕತ್ತೆ ಅಂತ.
ಏನಂದ್ರೆ ಹಾ ಸರ್ ಹೇಳಿ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನೋ ಇದೆ ಇದ್ರಲ್ಲಿ ಅಂತ ಕತ್ತೆ ಕಾಯ್ತಿದ್ದೆ. ಆವಾಗ ಗೊತ್ತಾಯ್ತು ಕತ್ತೆ ಎಷ್ಟು ಆಲೋಚನೆ ಮಾಡಿ ಕರೆಕ್ಟ್ ಆಗಿ ಕತ್ತೆಗಳಿಂದನೇ ಓಡಾಡಕ್ ಶುರು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಕತ್ತೆ ಮರಿಗಳು ಎಷ್ಟ್ ಚಂದ, ಕತ್ತೆ ಎಷ್ಟು ಕಷ್ಟ ಬಂದ್ರು ನಗುನಗುತ್ತಾ ಸಹಿಸುತ್ತೆ, ಕತ್ತೆ ಓಡೋಕಾದ್ರೂ ಓಡೋದಿಲ್ಲ, ತಪ್ಪಿಸ್ಕೊಳಕಾದ್ರೂ ತಪ್ಪಿಸ್ಕೊಳ್ಳೋದಿಲ್ಲ, ಇನ್ನೊಬ್ಬರು ತಿಂದು ಅದ್ರ ಮೂತಿಗೆ ಹಚ್ಚಿದ್ರು ಅದು ಒಂದು ಸಲ ಕೂಡ ನಾನಲ್ಲ ಅಂತ ಹೇಳಲ್ಲ.
ಹ್ಮ್ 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 ಸುಮ್ನೆ ಇರುತ್ತೆ. ಹ್ಮ್.
ಕತ್ತೆ ತುಂಬಾ ಇದ್ದಂಗಿದ್ರೆ ಇಟ್ಟಂಗಿದ್ರೆ ಅಂತ ಬದುಕತ್ತೆ.
ಸರ್ ಹ್ಮ್
ಅದಕ್ಕೆ ವಾಸುದೇವ ಕತ್ತೆ ಕಾಲಿಡ್ದ.
ಹ್ಮ್
ಹಾಗಾಗಿ ಕತ್ತೆಯಿಂದ ನನಗೆ ತುಂಬಾ ರಹಸ್ಯಗಳು ಗೊತ್ತಾಯ್ತು. ಅದಕ್ಕೆ ನೀನು ಕತ್ತೆ ಕಾಯಿ.
ಹ್ಮ್ ಖಂಡಿತ ಸರ್ ಕಾಯೋಣ, ಬಟ್ ಕಾಯ್ತೀನಿ. ಬಟ್ ನನ್ಗೆ ಒಂದೇ ಒಂದ್ ಏನಂದ್ರೆ ಸರ್, ನಿಮ್ಗೆ ಈ ಬುದ್ಧಿ ಯಾವ ಹೆಂಗ್ ಬಂತು ಸರ್, ಹೆಂಗೆ ಅಂತ ನನ್ಗೆ ಅಂದ್ರೆ ಅಲ್ಲ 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 ಸರ್ ಅಲ್ಲ ಸರ್ ಅದು ಓಕೆ ಸರ್, ಅದು ಓಕೆ.
ಅದೇನಾ ಕತ್ತೆಯಿಂದ ಕತ್ತೆ.
ಬಟ್ ಏನಂದ್ರೆ ನೀವ್ ಹೇಳಿದ್ರಲ್ಲ ಒಂದೇ ಒಂದ್ ಒಂದ್ ವಿಡಿಯೋದಲ್ಲಿ ನೋಡ್ದೆ ನಾನು, ಎಲ್ಲಾರ್ನೂ ಕ್ಷಮಿಸ್ತಾ ಹೋಗ್ಬೇಕು, ಎಲ್ಲಾರ್ನೂ ನಾವ್ ಇದ್ ಮಾಡ್ತಾ ಹೋಗ್ಬೇಕು ಅಂತ ಹೇಳಿದ್ರಲ್ಲ, ಈ ಮನೋ ಈ ಮನಸ್ಥಿತಿ ಹೆಂಗ್ ಬರುತ್ತೆ ಸರ್ ಇವಾಗ?
ಹ ಅದೇನೋ ಕತ್ತೆಯಿಂದ ಕತ್ತೆ ನೋಡು, ಕತ್ತೆ ನೋಡಿ ಚೆನ್ನಾಗಿ.
ಯಾಕಂದ್ರೆ ಇಲ್ಲಿ ಅಕ್ಕಪಕ್ಕ ಸರ್ ಕರೆಕ್ಟ್ ಆಗಿ ಹೇಳಿ ಸರ್.
ಏಯ್ ನೋಡೋ ಪಾಪ, ಅದ್ರ ಮೇಲೆ ಬಟ್ಟೆಗಳು ಹೊರೆ ಹೊರಿಸ್ತಾರೆ, ಕಟ್ಟಿಗೆಗಳು ಹೊರಿಸ್ತಾರೆ, ರಕ್ತ ಕಿತ್ಕೊಂಡ್ ಬರ್ತಾ ಇರುತ್ತೆ.
ಹಾ ಹಾ ಹ್ಮ್
ಉಚ್ಚಂಗಿ ಎಲ್ಲ ಬಂದ್ ದೇವಸ್ಥಾನಕ್ಕೆ ಹೋಗೋ, ಉಚ್ಚಂಗಿ ಬೆಟ್ಟಕ್ಕೆ ಹೋಗಿ ಗೊತ್ತಾಗತ್ತೆ, ರಕ್ತ ಸುರಿತಾ ಇರುತ್ತೆ.
ಹ್ಮ್ ಹ್ಮ್
ಆದ್ರೂ ಅದು ಹೊಡಿತಾ ಇರ್ತಾರೆ ಅದ್ರ ಮೇಲೆ, ಹತ್ತು ಹತ್ತು ಅಂತ ಇರ್ತಾರೆ.
ಹ್ಮ್
ಆದ್ರೂ ಅದು ಆ, ಏನು ಬೇಸರ ಮಾಡ್ಕೊಳ್ದೆ ಹೋಗ್ತಾ ಇರುತ್ತಲ್ಲ, ಅಲ್ಲಿಂದ ಗೊತ್ತಾಗೋಯ್ತು.
ಹ್ಮ್ ಅಂದ್ರೆ ಅಲ್ಲಿಂದ ನಿಮ್ಗೆ ಇನ್ಸ್ಪಿರೇಷನ್ ಅಂದ್ರೆ ಸೊ ಎಲ್ಲಾನು ಇದೇ ತರ ಅಂತ.
ಹೌದು ಹೌದು. ಎಲ್ಲ
ಬಟ್ ಎಲ್ಲಾರು ಆ ತರ ಇರಲ್ವಲ್ಲ ಸರ್. ಇವಾಗ ನಮ್ಗೆ ಇವಾಗ ನಮ್ ಮೋಸ ಮಾಡ್ಬೇಕು ಅಂತಾನೆ ಇರ್ತಾರೆ, ಅಥವಾ ನಮ್ಗೇನೋ ನಮ್ ಹಾ
ಒಂದು ಗೊತ್ತಾ ನಿನ್ಗೆ, ಪ್ರಪ ಪ್ರಾಣಿಗಳಲ್ಲಿ ಅತ್ಯಂತ ಡೇಂಜರಸ್ ಶಾಟ್ ಅಂದ್ರೆ ಕತ್ತೆದು. ಕತ್ತೆ ಏನಾದ್ರೂ ಹಿಂಗಾಲಲ್ಲಿ ಒದ್ದಿದೆ ಅಂದ್ರೆ ಜಿರಾಫೆ ಕೂಡ ಸತ್ತೋಗುತ್ತಂತೆ.
ಹೌದಾ?
ಅಂದ್ರೆ ಕತ್ತೆ ಕಾಲಲ್ಲಿ ಅಷ್ಟು ಶಕ್ತಿ ಇರುತ್ತೆ, ಆದ್ರೂ ಅದು ಒದಿಯೋದಿಲ್ಲ ನೋಡು.
ಹಾ ಹಾ ಅದ್ರ ಹ್ಮ್
ಅದ್ರ ಹಿಂದೆನೆ ಅದ್ರ ಮಾಲೀಕ ಹೋಗ್ತಾ ಇರ್ತಾನೆ, ಅವನು ಒದಿಯೋದಿಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್
ಅಂದ್ರೆ ಶಕ್ ತನ್ನ ಶಕ್ತಿಯ ಅರಿವಿದ್ರು ಅದನ್ನ ಉಪಯೋಗ ಪಡಿಸ್ಕೊಳ್ಳೋದಿಲ್ಲ ಅದು. ಹಾಗಾಗಿ ಕತ್ತೆ ಒಂದು ನಿಜವಾಗ್ಲೂ ಜ್ಞಾನದ ಟೀಚರ್ ಅದು.
ಓಕೆ ಹ್ಮ್ ಶ್ರೇಷ್ಠ ಪ್ರಾಣಿ.
ಏ
ಹೌದು ಕರೆಕ್ಟ್. ಹಾ ತಪ್ಪಾಗಿ ಹೇಳಿದ್ನಾ?
ಹೌದು, ಅದ್ರ ಮರಿ ಚಂದ, ಅದ್ರ ಹಾಲ್ ಚಂದ, ಚುರುಕಿರುತ್ತೆ ಗೊತ್ತಾ ನಿಂಗೆ? ಕತ್ತೆ ಹಾಲ್ ಕುಡಿಸ್ತಾರೆ ಪೆದ್ರಿಗೆ.
ಹೌದು ಸರ್ ಖಂಡಿತ. ಕತ್ತೆ ಅಲ್ಲಿ ತುಂಬಾ ಕಾಸ್ಟ್ಲಿ ಸರ್ ಅದು.
ಹ್ಮ್ ಅದಕ್ಕೆ ಸ್ವಲ್ಪ ಕುಡಿ ನೀನು, ನಿನಗೆ ಪೆದ್ದತನ ಹೋಗುತ್ತೆ, ಚುರುಕು ಆಗ್ತೀಯ.
ಹ್ಮ್ ಕಣ್ ಸರ್ ನಿಮ್ ನಾನ್ ಮಾತಾಡ್ತಿರೋದ್ ಕೇಳಿದ್ ನನ್ ಪೆದ್ದನ್ ತರ ಕಾಣ್ ಕೇಳಿಸ್ತಿದ್ಯಾ ನಿಮ್ಗೆ ವಾಯ್ಸು?
ಇಲ್ಲ ಕತ್ತೆ ಹಾಲ್ ಕುಡಿದ್ರೆ ನಿನ್ಗೆ ನೀನ್ ಇಂಟೆಲಿಜೆಂಟ್ ಪೆದ್ದನ ಗೊತ್ತಾಗುತ್ತೆ.
ಇನ್ನ ಇನ್ನ ಹಾ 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 ಓಕೆ ಸರ್, ಆಯ್ತು ಹೋಗ್ಲಿ ಅದಿರ್ಲಿ ಸರ್. ಬಟ್ ನನಗೆ ಕರೆಕ್ಟ್ ಸರ್ ಏ ಇಲ್ಲ ಸರ್, ಇಲ್ಲ ಸರ್, ನಿಮ್ಮ ಹತ್ರ ಮಾತಾಡಿದ್ರೆ ಕೋಪ ಬರುತ್ತೆ ಸರ್.
ಯಾಕೋ ಉರಿತಾ ಇದೀಯಾ? ಯಾಕೋ ಕೋಪ ಬರ್ತಾ ಇದೀಯಾ? ನೋಡೇ ಬಿಡೋಣ ಇವತ್ತು ನಿನ್ ಕೋಪ ತರಿಸ್ಬಿಡೋಣ, ಇವತ್ತು ನಿನ್ ಕೋಪ ತರಿಸೋಣ.
ಚಾನ್ಸೇ ಇಲ್ಲ ಸರ್, ಅದು ಖಂಡಿತ ಆಗೋದಿಲ್ಲ ಬಿಡಿ. ಅದು ನಿಮ್ಮ ಹತ್ರ ಮಾತಾಡ್ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ ಬಿಡಿ ಸರ್ ಅದಲ್ಲ.
ನಿನ್ ಕೈಲಿ ಬಯಸ್ಕೊಂತೀನಿ ಇವತ್ತು.
ನಿಮ್ಮ ಸರ್ ಏನ್ ಗೊತ್ತಾ, ನಾನು ಅದನ್ನೇ ಹೇಳ್ಬಿಟ್ಟೆ, ನಾನು ಫಸ್ಟ್ ಹೇಳ್ಬಿಟ್ಟೆ ನಿಮ್ಗೆ, ನಿಮ್ಮ ಹತ್ರ ಎರಡ್ ನಿಮಿಷ ಮಾತಾಡಿದ್ರು ಕೂಡ ನೀವೇನೋ ತಮಾಷೆಗೆ ಹೇಳಿದ್ರು ಅದ್ರಲ್ಲಿ ಏನೋ ಒಂದು ಅರ್ಥ ಇರುತ್ತೆ ಅಂತ. ನೀವು ನನ್ನ ಕೋಪ ಬರಿಸ್ತಾ ಇದೀರಾ ಅಂದ್ರೆ ನಾನು ಅದೇನಂತ ತಿಳ್ಕೊಳ್ತೀನಿ ಅಂದ್ರೆ, ಇವ್ರು ನನ್ನ ಕೋಪ ಬರ್ಸಕ್ಕೆ ಮಾಡ್ತಾ ಇದಾರೆ, ನಾನ್ ತಾಳ್ಮೆ ಪರೀಕ್ಷೆ ಮಾಡ್ತಾ ಇದಾರೆ ಅಂತ ತಿಳ್ಕೊಂಡ್ಬಿಡ್ತೀನಿ ಅಷ್ಟೇ.
ಏ ಇಲ್ಲಪ್ಪ ಇಲ್ಲಪ್ಪ, ಬೇ ದಯವಿಟ್ಟು ಕೋಪ ಮಾಡ್ಕೊಳ್ಳೋ, ನಿನ್ ಕಾಲ್ ಹಿಡ್ಕೋತೀನಿ, ಕೋಪ ಮಾಡ್ಕೊಳ್ಳೋ ಒಂದ್ಸಲ.
ಇಲ್ಲ
ಕತ್ತೆ ಕಾಲು ವಾಸುದೇವರೇ ಹಿಡಿದ್ಮೇಲೆ ನಿನ್ ಕಾಲು ಯಾಕೆ ಹಿಡಿಬಾರ್ದು?
ತುಂಬಾ ಚೆನ್ನಾಗಿ ಹೇಳ್ತೀರಾ ಸರ್.
ನಿನ್ ಕತ್ತೆಗಿಂತ ಶ್ರೇಷ್ಠ.
ಅಯ್ಯೋ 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 ನೋಡಿ, ಇಲ್ಲಿ ಇಷ್ಟು ಮಾತಾಡಿದ್ವಿ ಜಸ್ಟ್ ಎರಡ್ ನಿಮಿಷ, ಎಷ್ಟು ವಿಷಯಗಳನ್ನ ಹಂಚ್ಕೊಂಡ್ಬಿಟ್ರಿ, ಎಷ್ಟು ವಿಷಯಗಳನ್ನ ಹೇಳ್ಬಿಟ್ರಿ. ನನ್ಗೇನಂದ್ರೆ ಇದೇ ನನ್ ತುಂಬಾ ಯಾವಾಗ್ಲೂ ನಾನ್ ಅನ್ಕೊಂತ ಇದ್ದೆ, ಹೆಂಗನ ಮಾಡಿ ಇವ್ರ ಹತ್ರ ಮಾತಾಡ್ಬೇಕಲ್ಲ. ಫೋನ್ ಒಂದ್ ಎರಡ್ ಸಲ ಮಾಡ್ದೆ, ಕಟ್ ಮಾಡಿದ್ರಿ, ಮತ್ತೆ ಒಂದ್ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡ್ದೆ, ರಿಪ್ಲೈ ಮಾಡಿಲ್ಲ. ಓಕೆ ಪವ. ನಾನು ಇನ್ನೊಂದ್ ನಾನು ಇನ್ನೊಂದು ಯೋಚನೆ ಮಾಡಿದೆ ಏನ್ ಗೊತ್ತಾ ಸರ್, ಇಷ್ಟೊಂದ್ ಫೋನ್ ಬರುತ್ತಲ್ಲ, ನೀವ್ ಹೆಂಗೆ ಮ್ಯಾನೇಜ್ ಮಾಡ್ಕೊಂಡು ವಿಡಿಯೋಸ್ಗಳೆಲ್ಲ ಮಾಡಿ ನಿಮ್ ಲೈಫ್ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ ಅಂತ ನನ್ಗೆ ಅದನ್ನ ತಿಳ್ಕೊಬೇಕು ಅಂತ ತುಂಬಾ ಇಷ್ಟ.
ಲೈಫ್ ಇದ್ರೆ ತಾನೇ ಹ್ಯಾಂಡಲ್ ಮಾಡೋದು.
ಯಾಕಂದ್ರೆ ಹಾ
ಹೆಂಗಿದ್ರೆ ಹಂಗ್ ಬದುಕೋನ್ಗೆ ಲೈಫ್ ಇದೆಯೇನಾ? ಕತ್ತೆ ತರ ಬದುಕ್ತಾ ಇದೀನಿ, ಅದಕ್ಕೇನ್ ಹಂಗ್ ಲಂಗು ಲಗಾಮಿಲ್ಲ.
ಆಮೇಲೆ ಸರ್ ಓಕೆ
ನಿನ್ ಗೊತ್ತಾ, ಕತ್ತೆಗ್ ಮೂಗುದಾರ ಹಾಕಲ್ಲ, ಯಾಕ್ ಗೊತ್ತಾ?
ಹಾ
ಬೇಕಾಗಿಲ್ಲ ಅಂತ. ಮತ್ತೆ ಕತ್ತೆಗೆ ಈ ಎತ್ತು ಹೊಡಿತಾರಲ್ಲ ಹಂಗೆ ಪಿಡುಗು ಹೊಡಿಯೋದಿಲ್ಲ.
ಹೆಂಗ್ ಹಾ
ಪಿಡುಗು ಅಂದ್ರೆ ಏನ್ ಹೇಳು? ವೆಟರ್ನರಿ ಡಾಕ್ಟರ್ ಆದ್ರೆ ಇಲ್ಲೋ,
ಗೊತ್ತು, ಚಾಟಿ ತರ ಹೊಡಿತಾರಲ್ಲ. ಹ್ಮ್ ಹ್ಮ್
ವೆಟರ್ನರಿ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಎತ್ತಿಗೆ ವೃಷಣಗಳನ್ನ ಕಟ್ ಮಾಡಿಸ್ತಾರೆ.
ಹಾ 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 ಹಾ
ಯಾಕೆ ಅಂದ್ರೆ ಅದಕ್ಕೆ ಮದ ಏರಿದಾಗ ಇವ್ರನ್ನ ಗುಮ್ಮತ್ತೆ ಅಂತ.
ಹ್ಮ್ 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 ಹ್ಮ್
ಕತ್ತೆನ ಒದಿಯತ್ತಲ್ಲ, ಆದ್ರೂ ಅದಕ್ಕೆ ಯಾರು ಹೊಡಿಯೋದಿಲ್ಲ. ಯಾಕಂದ್ರೆ ಅದು ತನ್ನ ಇಂದ್ರಿಯಗಳನ್ನ ಹಿಡಿತದಲ್ಲಿ ಇಟ್ಕೊಂಡಿರುತ್ತೆ ಕತ್ತೆ.
ಹ್ಮ್ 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 ಅಲ್ಲ, ಇದು ಓಕೆ, ನನ್ಗೆ ಇದು ಕರೆಕ್ಟ್, ನನ್ಗೆ ಅರ್ಥ ಆಯ್ತು. ಬಟ್ ನಾನು ಏನ್ ಕೇಳ್ತಿರೋದು ಅಂದ್ರೆ, ನೀವ್ ಹೆಂಗ್ ಲೈಫ್ ನ ಬ್ಯಾಲೆನ್ಸ್ ಮಾಡ್ತೀರಾ, ಮ್ಯಾನೇಜ್ ಮಾಡ್ತೀರಾ ಅಂದ್ರೆ, ಅಲ್ಲಲ್ಲ,
ಹ ಅದೇ ಕತ್ತೆ ತರನಾ? ಕತ್ತೆ ತರ ಏನು ಲಂಗು ಲಗಾಮಿಲ್ಲ.
ಲಂಗು ಲಗಾಮ್ ಇಲ್ದೆ, ಹಿಡ್ತಾ ಇಲ್ದೆ.
ಇಷ್ಟ ಬಂದ್ ಕಡೆ ಹೋಗ್ಬೋದು, ಭಾರ ಹಾಕಿದ್ರೆ ಹೊರ್ಬೋದು, ಭಾರ ಇಲ್ದಿದ್ರು ನಡೆಯೋದು, ದಾರಿ ಉದ್ದಕ್ಕೂ ಏನ್ ಸಿಕ್ಕಿದ್ರೆ ಅದನ್ನ ಸರಿ ಮಾಡ್ಕೊಂಡು ಹೋಗೋದು.
ಹ್ಮ್ ಇವಾಗ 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 ನಮ್ ನಮ್ ಜೀವನ ಆತರ ಆಗಲ್ವಲ್ಲ, ನಮ್ದು ಸಂಸಾರ ಅವು ಇವೆಲ್ಲ ಇರುತ್ತಲ್ಲ.
ದುಡಿಬೇಕು ಅಂದ್ರೆ ಸಾಲ ಇಲ್ಲ. ಏ ಕತ್ತೆದು ಸ್ಪೆಷಾಲಿಟಿ ಗೊತ್ತೇನಾ?
ಅಲ್ಲ ಹಾ ಹಾ ಗೊತ್ತಿಲ್ಲ.
ಜಗತ್ತಿನಲ್ಲಿ ಪೇಪರ್ ತಿಂದು ಜೀರ್ಣಿಸ್ಕೊಳ್ಬಲ್ಲ ಪ್ರಾಣಿ ಅದೊಂದೇ.
ಹೌದು ಹೌದು
ಅಂದ್ರೆ ಏನ್ ಸಿಕ್ಕಿದ್ರೆ ಅದ್ ತಿನ್ನತ್ತೆ. ಅವ್ರ ಹತ್ರನು ಏನ್ ಸಿಕ್ಕಿದ್ರೆ ಅದ್ ತಿಂತಾನೆ.
ಹೌದು <laughs> ಸರ್. ಆದ್ರೆ ಅವ್ರ ಹತ್ರ ಅವ್ರಿಗೆ ಮದ್ ಮದ್ವೆ ಆಗಿದೆ, ಮಕ್ಳಿದೆ, ಸಂಸಾರ ಅಂತ ಇದೆ, ಇದನ್ನೆಲ್ಲ ಮ್ಯಾನೇಜ್ ಮಾಡ್ಬೇಕು, ಬ್ಯಾಲೆನ್ಸ್.
ಅವ್ರಿಗೂ ಭಾರ ಆಗಿಲ್ವಲ್ಲೇನೋ? ಅವ್ರ ಭಾರ ಹೊರ್ತಾನೆ ಇವನು ಕತ್ತೆ.
ಹೌದು ಖಂಡಿತ.
ಅಂದ್ರೆ ಅವ್ರಿಗೂ ಭಾರ ಆಗಿಲ್ಲ ಇವನು.
ಬಟ್ ಅದೇ ಯಾವ ತರ ಯಾವ ತರ ಇವಾಗ ಅದು ಮ್ಯಾನೇಜ್ ಸ್ಕಿಲ್ ಹೆಂಗದು?
ಅವ್ರಿಗೆ ಭಾರ ಕತ್ತೆ ಆದ್ರೇನೋ, ಪ್ರೀತಿ ಮಾಡೋದಕ್ಕೆ ಕತ್ತೆ ಆದ್ರೇನೋ?
ಅಲ್ಲ ಸರ್, ನನ್ ಪ್ರೀತಿ ಬಗ್ಗೆ ಮಾತಾಡ್ತಿಲ್ಲ.
ಆಕ್ಚುಲಿ ಇವನು ಒಳ್ಳೆ ಕೆಲಸ ಮಾಡ್ತಾನಲ್ಲ ಕತ್ತೆ ತರ, ಅದಕ್ಕೆ ಅವ್ರಿಗಿಷ್ಟ.
ಹಾ ಹೌದು, ಅದು ಅದು ಕರೆಕ್ಟ್. ಬಟ್ ಏನಂದ್ರೆ ಇವಾಗ ಇವಾಗ ನಿಮ್ ಲೈಫ್, ನಿಮ್ದು ಪರ್ಸನಲ್ ಲೈಫ್ ಇರತ್ತೆ, ನಿಮ್ದು ಮಕ್ಳಿದಾರೆ, ವೈಫ್ ಇದಾರೆ, ಜೊತೆಗೆ ನಿಮ್ ಲೈಫ್ ಅಂತ ಇರತ್ತೆ, ನಿಮ್ಗೆ ಇಷ್ಟು ಅಂತ ಸ್ಪೇಸ್ ಇರತ್ತೆ.
ಹ್ಮ್
ಇದ್ರ ಜೊತೆಗೆ ಈ ಫೋನ್ ಕಾಲ್ಸ್ಗಳು ಅದು ಇದು ಅಂದ್ರೆ ಹಿಂಗೆ ನಿಮ್ ನಂಬರ್ಗಳು ನಿಮ್ ನಂಬರ್ಗಳು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಎಲ್ಲಾ ಕಡೆ ಸ್ಪ್ರೆಡ್ ಆಗಿದೆ.
ಹಾ ಎಲ್ಲ ಮಾಡ್ತಾನೆ. ಅವ್ರ ಅವ್ರ ನಿಜ ಹಾ
ನೀವು ಫಸ್ಟ್ ಫೋನ್ ಎತ್ತಿದ ತಕ್ಷಣ ಹಾ ಏನೋ ಅಂತ ಹಿಂಗ್ ಅಂದಿದ ತಕ್ಷಣನೇ ಅದ್ ನೀವ್ ಅನ್ಕೊಬೋದು, ಏ ಏನೋ ಬೇ ಮಾತಾಡಿದ ತಕ್ಷಣ ಕಟ್ ಮಾಡ್ಬಿಡ್ತಾರೆ ಅಂತ. ಬಟ್ ಆದ್ರೆ ನಿಮ್ಮೇಲಿರೋ ಪ್ರೀತಿ ಅದು ಹೆಂಗಿರತ್ತೆ ಅಂದ್ರೆ, ನೀವು ಬೈದ್ರೂ ಪರವಾಗಿಲ್ಲ ಮಾತಾಡ್ಬೇಕು ಅಂತ ಒಂದು ಅದೊಂದು ಇದಿರುತ್ತೆ. ಯಾರಿಗೆ ಫೋನ್ ಮಾಡ್ಬೇಕಂತ ನಾನು ಎಲ್ಲಾ ವಿಡಿಯೋಸು ನೋಡಿದೀನಿ, ಎಲ್ಲಾ ಆಡಿಯೋಸು ಕೇಳಿದೀನಿ. ಬಟ್ ಆತರ ರಿಯಾಕ್ಷನ್ಸ್ ಯಾಕಂದ್ರೆ ನೀವು ಕೊಡೋ
ನೋಡು, ನೀನ್ ನಿನ್ನ ನೋಡಿ ಕಲ್ತ್ಕೋಬೇಕು. ನಿನ್ನ ಏನಂದ್ರೆ ಕತ್ತೆನ್ ಕೂಡ ಹೊಗಳ್ತಾ ಇದೀಯ, ಇನ್ನು ಕುದುರೆ ಸಿಕ್ಕಿದ್ರೆ ಹೆಂಗ್ ಹೊಗಳ್ತೀಯ ನೀನು?
ಸರ್ ನೀವೇನ್ ಸರ್ ಹಿಂಗೆ ಹೇಳ್ಬಿಟ್ರಿ?
ಇನ್ನು ಜೀವನ ಪರ್ಯಂತ ಕತ್ತೆನೇ ಹೊಗಳ್ತೀಯ ನೀನು. ಇನ್ನು ಜಗತ್ತಲ್ಲಿ ಕುದುರೆ ಗತಿ ಏನೋ?
ಇಲ್ಲ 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 ಸರ್, ನೀವ್ ಹಂಗ್ ತಿಳ್ಕೊಳಕ್ಕೆ ಹೋಗ್ಬಿಡಿ. ಯಾಕಂದ್ರೆ ಆ ಒಂದು ಗುಣ ಇದ್ರೆ ಮಾತ್ರ ಅದು ಬರುತ್ತೆ. ಸೊ ಇವಾಗ ನನ್ಗೆ ಅದೊಂದೇ ಒಂದ್ ಚಿಕ್ಕ ನನ್ ಟ್ರಿಕ್ಸ್ ಹೇಳ್ಬಿಟ್ರೆ ನನ್ಗೆ ನಾನು ಫಿನಿಶ್ ಮಾಡ್ಬಿಡ್ತೀನಿ. ನನ್ ನೀವ್ ಹೆಂಗೆ ನೀವ್ ಹೆಂಗ್ ಲೈಫ್ ಲೀಡ್ ಮಾಡ್ತೀರಾ, ಯಾವ ತರ ಇರ್ತೀರಾ ಅಂತ ಬೇಜಾರ್ ಮಾಡ್ಕೊಂಡ್ಬಿಡಿ.
ದೇವ್ರಣೆಗೂ ಹೇಳ್ತಾ ಇದೀನಿ, ದೇವ್ರಣೆಗೆ ಹೇಳ್ತಾ ಇದೀನಿ, ಕತ್ತೆ ಸಾಲ ಮಾಡಲ್ಲ, ನಾನ್ ಮಾಡಿಲ್ಲ.
ಹಾ ಹ್ಮ್ ಹ್ಮ್ ಓಕೆ
ಮನ ಮನೆ ಮಾಡಲ್ಲ, ನಾನ್ ಮಾಡಿಲ್ಲ.
ಓಕೆ
ಕತ್ತೆ ದುಡಿಯತ್ತೆ, ನಾನ್ ದುಡಿತೀನಿ.
ಓಕೆ
ಕತ್ತೆ ಜವಾಬ್ದಾರಿ ವಹಿಸುತ್ತೆ, ನಾನ್ ವಹಿಸ್ತೀನಿ. ಕತ್ತೆ ಕೆಟ್ಟ ಕೆಲಸ ಮಾಡಲ್ಲ, ನಾನ್ ಕೆಟ್ಟ ಕೆಲಸ ಮಾಡಲ್ಲ.
ಓಕೆ ಓಕೆ
ಕತ್ತೆ ನಂಬಿದವರು ಭಾರ ಹೊರತ್ತೆ, ನಾನ್ ಹೊರ್ತೀನಿ.
ಕೆಟ್ಟ ಕೆಲ್ಸ ಮಾಡಕ್ಕೆ ಬಳಸ್ಕೊಳ್ಳೋರು
ಬಳಸ್ಕೊಂಡ್ರೆ ಕೆಟ್ಟ ಕೆಲಸ ಮಾಡಲ್ಲ. ಅದು ಒಳ್ಳೆ ಕೆಲ್ಸ ಅಂತ ಗೊತ್ತಾದ್ರೆ ಮಾಡ್ತಾ ಇರ್ತಾನೆ, ಕೆಟ್ಟ ಕೆಲ್ಸ ಅಂದ್ರೆ ಓದಿತಾನೆ.
ಇವಾಗ ಅದ್ ಹೆಂಗ್ ಮಾಡ ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಭಯ ಇದೆ, ಇವನ್ ಕೆಟ್ಟ ಕೆಲ್ಸ ಅಂದ್ರೆ ಓದಿತಾನೆ ಕತ್ತೆ ಅಂತ ಹೇಳಿ ಅವ್ರು ಹೇಳಲ್ಲ.
ಹ್ಮ್ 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 ಸೊ ಬಟ್ ಅದೇ ನನ್ಗಿದು ತುಂಬಾ ಸೂಕ್ಷ್ಮವಾಗಿ ಹೇಳ್ತಾ ಇದೀರಾ, ನಂಗೆ ಅರ್ಥ ಆಗ್ಲಿಲ್ಲ.
ಹ್ಮ್ ಯಾರೋ ನೀನು?
ಹ್ಮ್ ಓಕೆ ಸರ್, ನಿಮ್ಮ ಅಭಿಮಾನಿ ಸರ್
ಯಾರು ನೀನು? ಏಯ್, ನಿನ್ನ ಹೆಸರೇನೋ? ಕತ್ತೆಗೂ ಅಭಿಮಾನಿ ಆ ವರುಣ್.
ವರುಣ್ ಅಂತ. ಕಣ್ ಖಂಡಿತ ಸರ್. ಯಾಕೆ ಸರ್, ಯಾಕೆ ಇರ್ಬಾರ್ದು ಸರ್ ಅಂತ ಕತ್ತೆ ಫೋಟೋ ತಗೊಂಬಂದ್ ಮನೇಲಿ ಇಟ್ಕೊಂಡ್ ಪೂಜೆ ಮಾಡ್ತಾರೆ, ಬೆಳಗ್ಗೆ ಎದ್ದಿದ ತಕ್ಷಣ ಕತ್ತೆ ಮುಖ ನೋಡ್ತಾರೆ, ಒಳ್ಳೇದಾಗತ್ತೆ ಅಂತ.
ಯಾರು
ಅಲ್ಲ ಜನರು ಯಾರು ಅಂತ ಅಂದ್ರೆ ಹಾ
ಯಾರದು ಆ ಕತ್ತೆ?
ಹಾ
ನನ್ಗಿಂತ ಒಳ್ಳೆ ಕತ್ತೆ ಯಾವ್ದು ಅದು?
ಅಯ್ಯೋ ಸರ್, ನಿಮ್ಗಿಂತ ಒಳ್ಳೆ ಕತ್ತೆ ಅಲ್ಲ, ಆ ಕತ್ತೆಲಿರೋ ಸ್ಪೆಷಾಲಿಟಿಗಳು ತುಂಬಾ ಇದೆ. ನೀವೇ ಹೇಳ್ದಂಗೆ ಆ ಕತ್ತೆ ಹಾಲ್ಗೆ ಎಷ್ಟು ಏನು ಶ್ರೇಷ್ಠ, ಮತ್ತೆ ಆ ಕತ್ತೆ ಮುಖ ನೋಡಿದ್ರೆ ಬೆಳಗ್ಗೆ ಎದ್ದು ಆ ಮುಖ ನೋಡಿದ್ರೆ ಎಷ್ಟು ಅದೃಷ್ಟ, ಇದೆಲ್ಲ ಇದೆ ಸರ್ ಸ್ಪೆಷಾಲಿಟೀಸ್. ನೀವು ಸುಮ್ ಸುಮ್ನೆ ಹೇಳಲ್ಲ ಕತ್ತೆ ನನ್ ಕತ್ತೆ ಅಂತ ಅನ್ಬಿಟ್ಟು, ಅದ್ರಲ್ಲಿರೋ ಸ್ಪೆಷಾಲಿಟೀಸ್ ನಿಮ್ಮಲ್ಲಿ ಆ ಸ್ಪೆಷಾಲಿಟಿಗಳಿದೆ. ಸೊ ಅದು ನೀವು ಸೂಕ್ಷ್ಮವಾಗಿ ನನ್ಗೆ ಹೇಳ್ತಾ ಇದೀರ ಅಷ್ಟೇನೆ, ನಾನು ಅರ್ಥ ಮಾಡ್ಕೊಳ್ತೀನಿ ಬಿಡಿ ಸರ್. ಬಟ್ <clears throat> ನನ್ಗೆ ತುಂಬಾ ಖುಷಿ ಆಯ್ತು ಸರ್ ನಿಮ್ ಜೊತೆ ಮಾತಾಡಿ. ಅಂಡ್ ನನಗದೇನೋ ಅರ್ಥ ಆಗ್ಲಿಲ್ಲ, ಬಟ್ ಯೋಚನೆ ಮಾಡ್ತೀನಿ ನೀವ್ ಏನ್ ಹೇಳಿದ್ರಿ ಅನ್ಬಿಟ್ಟು.
ಎಷ್ಟೋ ಎಷ್ಟೋ ವಯಸ್ಸು ನಿಂದು?
ಹಾ ಸರ್, ಇಪ್ಪತ್ಮೂರು ಸರ್.
ಯಾರನ್ನ ಇಷ್ಟಪಡ್ತಾ ಇದೀಯಾ?
ಜಸ್ಟ್ ನಮ್ಮ ಮನೆಯವ್ರನ್ನೆಲ್ಲ ಇಷ್ಟಪಡ್ತೀನಿ ಸರ್.
ನೀನ್ ಮದ್ವೆ ಆಗೋ ಹುಡುಗಿ ಇನ್ನು ಸಿಕ್ಕಿಲ್ವೇನೋ?
ಆ ಸಿಕ್ ಸಿಕ್ಕಿಲ್ಲ ಸರ್ ಇನ್ನು, ಬಟ್ ಮನೇಲಿ ಇನ್ನ ಅದೆಲ್ಲ ಡಿಸ್ಕಷನ್ ಮಾಡಿದ.
ಏಯ್, ಸಿಕ್ಕಿದ್ಯಾ ನೀನು?
ಇಲ್ಲ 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 ಆಕ್ಚುಲಿ ಏನಂದ್ರೆ ಅವೇ ಸರ್, ಇದನ್ನ ಅದೆಲ್ಲ ಲವ್ ಎಲ್ಲ ಜಸ್ಟ್ ಕ್ರಶಸ್ ಆಗಿದೆ ಅಷ್ಟೇನೆ. ನಾನ್ ಯಾರತ್ರ ಹೋಗಿ ಬಾಯ್ ಬಿಟ್ಬಿಟ್ಟು ಈ ತರ ಎಲ್ಲ ಇದ್ ಮಾಡಕ್ ಹೋಗಿಲ್ಲ. ಬಟ್ ಏನೋ ಒಂಥರ ಭಯ ಅಷ್ಟೇ, ನಾವೆಲ್ಲ ಹೆಂಗ್ ಹೇಳ್ಕೊಳ್ಳೋದು ಹೆಂಗ್ ಹೇಳೋದು ಅಂತ.
ನೀನ್ ಮದ್ವೆ ಆಗೋ ಹುಡುಗಿ ಮನುಷ್ಯಳಾಗಿರ್ಬೇಕಾ ಅಥವಾ ಆ ಹುಡುಗಿಗೆ ಜಾತಿ ಇರ್ಬೇಕಾ?
ಹಾ ಸರ್, ನನ್ ಜಾತಿ ಹಿಂದೆ ಮುಂದೆ ನೋಡಲ್ಲ ಸರ್. ನನ್ಗೇನಂದ್ರೆ ಹುಡುಗಿ ಚೆನ್ನಾಗಿರ್ಬೇಕು, ಆಮೇಲೆ ಗುಣವಂತ ಆಗಿರ್ಬೇಕು, ನನ್ ನನ್ ತರ ಇರ್ಬೇಕು. ಅವೆಲ್ಲ ನನ್ಗೆ ಟ್ರಿಕ್ ಮಾತಾಡಕ್ ಬರಲ್ಲ.
ಕತ್ತೆ ಮತ್ತೆ ಯಾಕೆ ನಿನ್ನ ಹೆಸರಿಂದ ನಿನ್ನ ಹೆಸರಿಂದ ಹಾಕೊಂಡಿದ್ಯಾ?
ಹಾ ಸರ್, ನನ್ ನಾನ್ ಆಕ್ಚುಲಿ ಟ್ರೂ ಕಾಲರ್ ಬಂದಿರೋದು. ನಾನ್ ಗೌಡ ಗಿೌಡ ಅಂತ ಏನು ಹಾಕೊಂಡಿಲ್ಲ. ನನ್ನ ಹೆಸರು ಬರೀ ವರುಣ್ ಅಷ್ಟೇ. ನಮ್ಮ ತಂದೆ ತಾಯಿನೂ ಅಷ್ಟೇ ಹೇಳ್ಕೊಟ್ಟಿರೋದು ವರುಣ್ ಅಷ್ಟೇ. ನನ್ನ ನಮ್ಮನೇಲಿ ಇವತ್ತಿನವರೆಗೂ ಯಾವ ಜಾತಿ ಗೀತಿ ಅಂತ ನಾವ್ ಯಾವತ್ತೂ ಹೋಗಿ ಮಾತಾಡಲ್ಲ. ಏ ನಾವ್ ಗೌಡ್ರು, ನಾವ್ ಇದ್ ಮಾಡ್ತೀವಿ ಅದ್ ಮಾಡಿ, ನಾವ್ ಯಾವತ್ತೂ ಕೂಡ ಆತರ ಇಲ್ಲ. ಬಟ್ ಏನಂದ್ರೆ ಟ್ರೂ ಕಾಲರ್ ನನಗೆ ಗೊತ್ತಿಲ್ಲ ಗೌಡ ಅಂತ ಆಡ್ ಆಗಿದೆ. ಅದ್ ನನಗ್ ಪ್ರಾಮಿಸ್ ನನಗ್ ಗೊತ್ತಿಲ್ಲ. ನನಗ್ ಗೊತ್ತಾಯ್ತು ನೀವ್ ಏನಕ್ಕೆ ನನ್ ಕಾಲ್ ತಗೊಳ್ತಾ ಇಲ್ಲ ಅಂತ. ಯಾಕಂದ್ರೆ ಈ ಕ್ಯಾಶ್ ನೇಮ್ ಬಂದಾಗ ಸೊ ಏನಾಗುತ್ತೆ, ಸ್ವಲ್ಪ ನೀವು ಅದನ್ನೆಲ್ಲ ಅವಾಯ್ಡ್ ಮಾಡ್ತೀರಾ, ಸೊ ಫಿಲ್ಟರ್ ಮಾಡ್ತೀರಾ. ಸೊ ನಾನು ಹಂಗ ಅನ್ಕಂಡೆ, ನನ್ ಗೆಸ್ ನಿಜ ಆಯ್ತು. ಬಟ್ ನಾನ್ ನನ್ನ ಒಂದು ಟು ಬಿ ಫ್ರಾಂಕ್, ನಾನು ಫೇಸ್ಬುಕ್ ಅಲ್ಲೂ ಅಷ್ಟೇನೆ, ಎಲ್ಲೂ ಅಷ್ಟೇ, ಯಾವ ಇದ್ರಲ್ಲೂ ಅಷ್ಟೇ ನನ್ ಗೌಡ ಅಂತ ನಾನು ಇದ್ ಇಟ್ಕೊಂಡಿಲ್ಲ, ಇದ್ ಮಾಡಿಲ್ಲ. ನನಗ್ ಗೊತ್ತಿರೋದು ಒಂದೇ, ಒಕ್ಕಲಿಗ ಅಂತ ಹೇಳಿದಾರೆ ನಮ್ಮ ಮನೇಲಿ. ಅದ್ರಲ್ಲೂ ಯಾವ್ದಾದ್ರು ಒಕ್ಕಲಿಗ ಯಾವ್ದು ಬೇರೆ ಪಂಗಡ ಅವೆಲ್ಲ ನನ್ಗೆ ಗೊತ್ತಿಲ್ಲ. ಬಟ್ ಅದೊಂದು ಮಾತ್ರ ಗೊತ್ತಷ್ಟೇ.
ಒಕ್ಕಲಿಗ ಅನ್ನುವುದು ಒಕ್ಕಲಿಗ ಅನ್ನುವುದು ಜಾತಿಯಲ್ಲ.
ನಮ್ಮ ಮನೇಲಿ ಇವತ್ತು ಹ್ಮ್
ಒಕ್ಕಲಿಗ ಅನ್ನುವುದು ಕೃಷಿ.
ಹ್ಮ್
ಕೃಷಿ ಮಾಡುವವರೆಲ್ಲ ಒಕ್ಕಲಿಗರು.
ಹ್ಮ್
ಒಕ್ಕಲಿಗ ಅಂತ ಯಾಕೆ ಹೇಳ್ತಾರೆ ಹೇಳು?
ಓ ಒಕ್ಕಲಿಗ ಅಂದ್ರೆ ಒಟ್ಟಿಗೆ ಇರೋರ್ನ ಒಕ್ಕಲಿಗ ಅಂತ ನನ್ಗೆ ಗೊತ್ತಿಲ್ಲ, ಬಟ್ ತಪ್ಪಾಗಿರುತ್ತೆ.
ಹೊಕ್ಕಳು ಹೊಕ್ಕಳು ಇರುವವರನ್ನು ಒಕ್ಕಲಿಗ ಅಂತಾರೆ. ಯಾಕೆಂದ್ರೆ ದುಡಿಯುವ ದನಕ್ಕೆ ಹೊಕ್ಕಳಿರುತ್ತೆ.
ಹಾ ಓಕೆ
ಧನ ಅಂದ್ರೆ ಹಣ.
ಹ್ಮ್
ಆ ಧನ ದನಕ್ಕೆ, ಅಕ್ಷರದ ದನಕ್ಕೆ ಹೊಕ್ಕಳಿರಲ್ಲ.
ಹಾ
ದನಗಳು ದನದಿಂದ ದುಡಿಯುವವರು, ಆ ದನದಿಂದ ದನ ಮಾಡುವವರು ಒಕ್ಕಲಿಗರು.
ಹ್ಮ್ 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 ಹ್ಮ್
ಅಂದ್ರೆ ಆ ದನದ ಹೊಕ್ಕಳು ಇಲ್ಲ ಅದಕ್ಕೆ.
ಹ್ಮ್ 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 ಹ್ಮ್
ಆ ದನಕ್ಕೆ ಹೊಕ್ಕಳು ಬಂದಾಗ ಅದು ಧನ ಆಗತ್ತೆ. ದನ ಅಂದ್ರೆ ಹಣ ಆಗತ್ತೆ.
ಹ್ಮ್ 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 ಹ್ಮ್
ಹೊಕ್ಕಳಿಲ್ಲದ ಹೊಕ್ಕಳಿರುವ ದನ, ಹೊಕ್ಕಳಿರುತ್ತೆ. ಆ ದನ ಅನ್ನೋ ಪ್ರಾಣಿಗೆ ಹೊಕ್ಕಳಿರುತ್ತೆ.
ಹ್ಮ್
ಆ ದನ ಅನ್ನೋ ಅಕ್ಷರಕ್ಕೆ ಹೊಕ್ಕಳಿಲ್ಲ, ದಾಗೆ.
ಹ್ಮ್ ಹ್ಮ್ ಹೌದು
ಆ ಪ್ರಾಣಿಯ ಹೊಕ್ಕಳನ್ನ ಧಾ ಹೊಕ್ಕಳಿಗೆ, ದಾಗೆ ಹೊಕ್ಕಳಾಕ್ಬಿಟ್ರೆ ಅದು ಧನ ಆಗತ್ತೆ, ಹಣ ಆಗತ್ತೆ.
ಹ್ಮ್ ಹೌದು ಹ್ಮ್ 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 ಗೊತ್ತಾಯ್ತು ಸರ್, ನನಗೆ ಗೊತ್ತಾಗ್ತದೆ ಸರ್, ಗೊತ್ತಾಗ್ತದೆ.
ಗೊತ್ತಾಗ್ತಿದ್ಯೇನೋ? ಅಂತಹ ಪವಿತ್ರವಾದಂತಹ ಜನಾಂಗ ಅದು. ಅದು ಕುಲ ಅಲ್ಲ, ಜಾತಿ ಅಲ್ಲ, ಅದೊಂದು ಪವಿತ್ರ ಜನಾಂಗ.
ಹ್ಮ್ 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 ಹ್ಮ್
ಭೂಮಿಯಿಂದ ಹಣವನ್ನು ಮಾಡುವಂತಹ ಜನಾಂಗ, ಅತಿ ಶ್ರೇಷ್ಠ ಜನಾಂಗ ಅದು.
ಹ್ಮ್ ಹ್ಮ್ ಹ್ಮ್
ಒಕ್ಕಲಿಗರು ಅಂದ್ರೆ ಕೃಷಿಕರು ಅಂತ ನಿಂಗ್ ಮೊದ್ಲೇ ಎಷ್ಟೋ ಸಲ ಹೇಳಿದೀನಿ.
ಓಕೆ ಹಾ
ಋಷಿಗಿಂತ ಶ್ರೇಷ್ಠ ಕೃಷಿ. ಯಾಕಂದ್ರೆ ಋಷಿಯಲ್ಲಿ ಖುಷಿ ಇರೋದಿಲ್ಲ, ಅದಕ್ಕೆ ಅವನು ತಪಸ್ ಮಾಡ್ತಾನೆ.
ಹಾ ಹಾ
ಆ ಋಷಿಗೆ ಖುಷಿ ಬಂದಾಗ ಅದು ಕೃಷಿ ಆಗತ್ತೆ.
ಹಾ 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 ಅಲ್ಲಲ್ಲ, ಏನು ಋಷಿಯಲ್ಲಿ ಕೃಷಿ ಇರೋದಿಲ್ಲ, ಸರಿ ಅರ್ಥ ಆಗಿಲ್ಲ.
ಅಂತಹ ಶ್ರೇಷ್ಠವಾದ ಋಷಿಯ ಋಷಿಗೆ ಖುಷಿ ಇರೋದಿಲ್ಲ. ಖುಷಿ ಅಂದ್ರೆ ಹ್ಯಾಪಿನೆಸ್ ಇರೋದಿಲ್ಲ.
ಓಕೆ, ಹೌದು, ಖುಷಿ ಇರೋದಿಲ್ಲ, ಹೌದು, ಕರೆಕ್ಟ್ ಕರೆಕ್ಟ್,
ಆ ಖುಷಿ ಹುಡ್ಕೋದಕ್ಕೆ ತಪಸ್ ಮಾಡ್ತಾನೆ ಅವನು.
ಹೌದು ಹೌದು.
ಋಷಿಗೆ ಖುಷಿ ಸೇರ್ಕೊಂಡಾಗ ಕೃಷಿ ಆಗತ್ತೆ.
ಓಕೆ ಹಾ ಹಾ ಹಾ
ಆ ಕೃಷಿಕನಿಗೆ ಖುಷಿಯ ಜೊತೆನೆ ತಪಸ್ ಮಾಡ್ತಾನ ಅವನು. ಅದನ್ನ ನಿಷ್ಕಾಮ ಕರ್ಮ ಅಂತಾರೆ.
ಹಾ ಹಾ
ಒಕ್ಕಲಿಗನ ಮನೆಗೆ ಹೋದ್ರೆ
ಓಕೆ
ಮಜ್ಜಿಗೆ ಕೊಡ್ತಾರೆ ಫ್ರೀಯಾಗಿ. ಅದೇ ಅಂಗಡಿಗೆ ಹೋದ್ರೆ ನೀರು ಕೂಡ ದುಡ್ಡು ತಗೊಂಡು ಕೊಡ್ತಾರೆ.
ಕರೆಕ್ಟ್.
ಕೃಷಿಕನ ಮನೆಯಲ್ಲಿ ಹಣ ಕೊಡಕ್ಕೋದ್ರೆ ಓಡಿಸ್ಬಿಡ್ತಾರೆ ನಿನ್ನ, ಏನೋ ಅವಮಾನ ಮಾಡ್ತೀಯನೋ ಒಂದೊತ್ತು ಊಟಕ್ಕೆ ಅಂತ ಹೇಳ್ತಾರೆ. ಇದು ಒಕ್ಕಲಿಗನ ಸಂಸ್ಕಾರ. ಅದಕ್ಕೆ ಕೆಂಪೇಗೌಡರು ಸುಮ್ ಸುಮ್ನೆ ರಾಜ ಆಗ್ಲಿಲ್ಲ, ಆತನ ಕೊಡುವ ನೀತಿಯಿಂದ ರಾಜ ಆಗಿದ್ದು. ಅದು ಹುಟ್ಟು ಗುಣವಾಗಿ ಬಂದಿತ್ತು ಅವ್ರ ಮನೇಲಿ. ಕೆಂಪೇಗೌಡರ ಮನೆಯಲ್ಲಿ ಪ್ರತಿದಿನ ಸಾವಿರಾರು ಜನ ಊಟ ಮಾಡ್ತಿದ್ರು ಅವ್ರ ತಾತನ ಕಾಲದಿಂದಲೇ. ಅವ್ರ ಕಾಲದ ರುಬ್ಬುವ ಕಲ್ಲು ಬೇಕಾದ್ರೆ ಗವಿ ಗಂಗಾಧರೇಶ್ವರನ ಆ ವಟಾರದೊಳಗಿದೆ ನೋಡಿ. ಅದು ಎಷ್ಟು ದೊಡ್ಡ ರುಬ್ಬುವ ಕಲ್ಲು ಅಂದ್ರೆ ಒಂದು ದಿವಸಕ್ಕೆ ಸಾವಿರಾರು ಜನಕ್ಕೆ ಹಿಟ್ಟು, ಅವರು ತಿಂದವರು ನಾವು ಸುಮ್ನೆ ಹೋಗೋದಿಲ್ಲ ಅಂತ ಹೇಳಿ ಹಿಟ್ಟು ರುಬ್ಬಿ ಹೋಗೋರು, ಹಿಟ್ಟು ತಿರುಗಿಸಿ ಹೋಗೋರು, ಅದೇನು ಈ ಹಿಟ್ಟು ಮಾಡಿ ಹೋಗೋರು, ರುಬ್ಬಿಕೊಂಡು ಹೋಗೋರು. ಅಂದ್ರೆ ಸಿಪಾಯಿ ನೆಲೆಸುವಂತಹ ಸ್ಥಳದಲ್ಲೇ ಅದೇ ರೀತಿಯ ವಟಾರದಲ್ಲೇ ಕೆಂಪೇಗೌಡರು ಕೆಂಪೇಗೌಡರದ್ದು ಪ್ಯಾಲೇಸ್ ತೋರಿಸ್ಬಿಡ.
ಇಲ್ಲ ಸರ್.
ಆತ ಕಟ್ಟಿರೋ ಮನೆಗಳಿದೆ, ದೇವಸ್ಥಾನಗಳಿದೆ, ಖಜಾನೆಗಳಿದೆ, ಎಲ್ಲ ಇದೆ. ತನ್ನ ಮನೆ ಇಲ್ಲ, ಯಾಕಂದ್ರೆ ಸಿಪಾಯಿ ತರನೇ ಬದುಕ್ತಾ ಇದ್ರು ಅವರು. ಅವ್ರು ನೋಡಿದ್ರೆ ಯಾವ ಸಿಪಾಯಿಗೂ ಹೊಟ್ಟೆ ಉರಿತಿರ್ಲಿಲ್ಲ, ಇವ್ರೇನ್ ರಾಜ ನಾವೇನ್ ಸಿಪಾಯಿ ಅಂತ. ಏ ಅವ್ರ ಇವ್ರ ಮನೇಲಿ ಮಜ್ಜಿಗೆ ಇರ್ತಿರ್ಲಿಲ್ಲ, ಸಿಪಾಯಿ ಮನೇಲಿ ಮಜ್ಜಿಗೆ ಇರೋದು. ಇವ್ರ ಮನೆಯವ್ರು ಹೋಗ್ಬಿಟ್ಟು ಸಿಪಾಯಿ ಮನೇಲಿ ಇಸ್ಕೊಂಬರೋರು. ಅವಾಗ ಸಿಪಾಯಿಗೆ ಹೊಟ್ಟೆ ಉರಿಯೋದಿಲ್ಲ. ಅಂತಹ ಜನಾಂಗ ಅದು. ಅದು ಕುಲವಲ್ಲ. ಯಾವುದೇ ಆಗ್ಲಿ ಈ ಜಗತ್ತಲ್ಲಿರೋದು ಕುಲ ಅಲ್ಲ, ಅದು ಕೃಷಿಯಿಂದ ಬಂದ ಹೆಸರುಗಳು. ಕುಂಬಾರ ಕೃಷಿ, ಕೃಷಿಯಿಂದ ಬಂದ ಹೆಸರು.
ಹೌದು ಹೌದು ಹೌದು. ಕುಂಬಾರ ಮತ್ತೆ
ಚಮ್ಮಾರ ಕೃಷಿಯಿಂದ ಬಂದ ಹೆಸರದು. ಪವಿತ್ರವಾದ ಜನಾಂಗ ಅದು. ಸೇವೆ ಮಾಡಿಕೊಂಡು ಕಷ್ಟಪಟ್ಟು ಕಾಯಕ ಮಾಡಿ ಬಂದಂತಹ ಜನಾಂಗಗಳಿವೆಲ್ಲ. ಕಮ್ಮಾರ ಮತ್ತೆ ಈ ಇದು ಚಿನಿವಾರ ಎಂತ ಎಂತದ್ದು. ಯಾಕೆ ಚಿನಿವಾರರ ಮನೆಯ ಹೆಣ್ಣನ್ನೇ ಚಿನಿವಾರರು ತಗೋತಿದ್ರು ಅಂದ್ರೆ, ಆ ತಂದೆ ಮನೆಯಲ್ಲೂ ಚಿನ್ನದ ಕೆಲಸದ ಒಂದು ಹ್ಯಾಬಿಟ್ ಇರುತ್ತಲ್ಲ, ಅನುಭವ ಇರುತ್ತೆ ಅಂತಷ್ಟೇ. ಕುಂಬಾರನ ಮನೆಯ ಹೆಣ್ಣನ್ನೇ ಕುಂಬಾರರು ಯಾಕೆ ಮದ್ವೆ ಆಗ್ತಿದ್ರು ಅಂದ್ರೆ, ಆ ಮಣ್ಣು ತುಳಿಯೋದಕ್ಕೆ ಅಭ್ಯಾಸ ಆಗಿರುತ್ತೆ ಚಿಕ್ಕ ವಯಸ್ಸಿಂದ ಅಂತಷ್ಟೇ ವಿನಃ ಹಂಗೆ ಆಗ್ಬೇಕು ಅಂತ ಏನಿಲ್ಲ. ಇದಕ್ಕೆ ಅನುಲೋಮ ಪ್ರಾತಿಲೋಮ ಅಂತ ಮ್ಯಾರೇಜ್ ಸಿಸ್ಟಮ್ ತಂದ್ರು. ಅಂದ್ರೆ ಹೆಣ್ಣು ದು ಐಶ್ವರ್ಯವಂತರ ಮನೇಲಿ ಹೆಣ್ಣು ದುಡಿಯೋದಿಲ್ಲ, ಸುಖಭೋಗಕ್ಕೆ ಒಂದಾಗಿರ್ತಾಳೆ. ಆ ಹೆಣ್ಣನ್ನ ನೀವು ಮನೆಗ್ ತಂದ್ರೆ ಇಲ್ಲಿ ರಂಪಾಟಗಳು ನಡೆಯುತ್ತೆ. ಅದೇ ಅನುಲೋಮ ಮದುವೆಯಲ್ಲಿ ಕಷ್ಟಪಟ್ಟ ಹೆಣ್ಣು ಯಾರ್ ಮದುವೆ ಆದ್ರೂ ಪರವಾಗಿಲ್ಲ, ಎಲ್ಲ ಮನೆಗೂ ಹೊಂದ್ಕೊಂಡ್ ಬಿಡುತ್ತೆ ಅಂತ ಹೇಳಿದ್ರು ವಿನಃ ಎಲ್ಲೂ ನಮ್ಮ ಸನಾತನ ಪದ್ಧತಿಗಳಲ್ಲಿ ಅಂತರ್ಜಾತೀಯ ಮದುವೆಗಳಾಗಬಾರ್ದು ಅಂತ ಬರದೇ ಇಲ್ಲ. ಅದೆಲ್ಲ ನಮ್ಮ ಮೂರ್ಖತನದಿಂದ ಆಗಿರೋದು.
ಹ್ಮ್ ಹೌದು. ನಾವು ಬರ್ತಾ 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 ನಮ್ಗೆ ಯಾವ ತರ ಅನುಕೂಲಕ್ಕೆ ತಕ್ಕನಂಗ್ ನಾವು ಮಾಡ್ಕೊಂಡ್ ಬಂದ್ವಿ ಅದನ್ನ.
ಹಾ, ನಮ್ಮ ಕುಲ ಅನ್ನುವ ಅಹಂಕಾರವನ್ನ ಕೆಂಪೇಗೌಡರು ಯಾವತ್ತೂ ಹೇಳ್ಕೊಡ್ಲಿಲ್ಲ. ಎಲ್ಲ ಕುಲದವರೆಗೂ ಒಂದೊಂದು ಏರಿಯಾ ಮಾಡ್ಕೊಟ್ಟಿದ್ದಾರೆ ಅವರು. ಅಂದ್ರೆ ಎಲ್ಲ ಎಲ್ಲ ಜನಾಂಗೀಯರಿಗೆ, ಅಂದ್ರೆ ಕುಲ ಅಂದ್ರೆ ಆ ರೀತಿ ಈ ನಾವ್ ಅನ್ಕೊಂಡೆ ಈ ಜಾತಿ ಪದ್ಧತಿ ಅಲ್ಲ.
ಹ್ಮ್ ಹ್ಮ್
ಚಿಕ್ಕಪೇಟೆ, ಅಕ್ಕಿಪೇಟೆ, ಅಕ್ಕಿ ಮಾರುವವರೆಲ್ಲ ಇಲ್ಲಿರಿ.
ಹೌದು,
ಎಂತ ದೊಡ್ಡ ಮನ್ಸು ಆ ಮನುಷ್ಯಂದು, ಆ ಮಹಾಪುರುಷಂದು.
ಕರೆಕ್ಟ್,
ಏನೋ ತುಂಬಾ ಮಾತು ಎಳೆದ್ಬಿಟ್ಟೆ ಕತ್ತೆ.
ಇಲ್ಲ ಇಲ್ಲ ಇಲ್ಲ, ನಾನೇನ್ ಹೇಳಿದಿಲ್ಲ. ತುಂಬಾ ನನ್ ನನಗ್ ನನಗ್ ತುಂಬಾ ಏನೋ ಇಷ್ಟೊಂದೆಲ್ಲ ಇದೆಯಾ ನಮ್ ಇದ್ರಲ್ಲಿ. ನಾನ್ ಸುಮ್ನೆ ಒಕ್ಕಲಿಗ ಅನ್ನೋದಕ್ಕೆ ನೀವು ಇಷ್ಟುದ್ದ ಸಾರಾಂಶ ಇಷ್ಟುದ್ದ ಇಲ್ಲ. ಅಲ್ಲ ನಾನು ಹೇಳಿದ್ದು ಅಲ್ಲ ಅಲ್ಲ, ಯಾಕೆ ಅಂತ ಅಂದ್ರೆ ಈ ವಿಚಾರಗಳು ನನ್ ಕಿವಿಗ್ ಬಂದಿರೋದಲ್ಲ, ಇವನ್ ನಮ್ಗ್ ಗೊತ್ತೂ ಇರ್ಲಿಲ್ಲ, ಇವನ್ ನಮ್ ತಂದೆ ತಾಯಿಗಳಿಗೂ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ. ಇವಾಗ ನಾನ್ ಅವ್ರಿಗೆ ಹೇಳಿದ್ರೆ ಅವ್ರು ಒಂದ್ ತಿಳ್ಕೊಳ್ತಾರೆ, ಹೌದು ಈ ತರ ಹಿಂಗೆ ಹಿಂಗೆ ಅಂತ. ಸೊ ನೋಡಿ ಎಷ್ಟು ಯೂಸ್ಫುಲ್ ಟಾಕ್ ಇದು ನಿಜವಾಗ್ಲೂ. ನನಗ್ ನಿಜವಾಗ್ಲೂ ತುಂಬಾ ಬೆನಿಫಿಟ್ ಸಿಗ್ತಾ ಇದೆ.
ಅಂದ್ರೆ ಪ್ರತಿದಿನ ಬೆಳಗ್ಗೆ ಪ್ರಾತಸ್ಮರಣೀಯರು ಒಕ್ಕಲಿಗ ಅಂದ್ರೆ ಕೃಷಿ ಮಾಡುವವರೆಲ್ಲ ಒಕ್ಕಲಿಗರು ಅಂತ. ಅವರು ಪ್ರಾತಸ್ಮರಣೀಯರು ಅಂದ್ರೆ ಸೈನಿಕರು. ನೋಡಿ, ಒಕ್ಕಲಿಗರೆಲ್ಲ ಸೈನಿಕರೇ. ಶಿವಾಜಿ ಮಹಾರಾಜರ ಸೈನಿಕರೆಲ್ಲ ಒಕ್ಕಲಿಗರಾಗಿದ್ರು. ನಮ್ಮಲ್ಲೂ ಅಷ್ಟೇ, ಇವತ್ತು ಮ್ಯಾಕ್ಸಿಮಮ್ ನಮ್ಮ ಇಂಡಿಯನ್ ಆರ್ಮಿ ಇರೋದೇ ಒಕ್ಕಲಿಗರು. ಭೂಮಿ ಕೆಲಸ ಮಾಡೋರೇ ಸೈನಿಕರಾಗೋಕೆ ಸಾಧ್ಯ. ಹ್ಮ್ ಒಬ್ಬ ಹುಡುಗ ಇದ್ದಾನೆ, ಅವನು ಅವನು ಕೃಷಿಯಲ್ಲೇ ಮೇಲ್ ಬಂದವನು. ನೋಡಿದ್ರೆ ಉಫ್ ಅಂದ್ರೆ ಬಿದ್ದೋಗ್ತಾನೇನೋ ಅನ್ನೋ ತರ ಇದ್ದಾನೆ. ಸಣ್ಣ ಇದ್ದಾನೆ. ನಾನು ಒಳ್ಳೆ ದಷ್ಟ ಪುಷ್ಟವಾಗಿದ್ದೀನಿ. ಅವ್ನ್ ಯಾವಾಗ್ಲೂ ರೇಗಿಸ್ತಿದ್, ಏನೋ ನೀನು ಜಿಮ್ ಮಾಡಲ್ಲ ಏನು ಮಾಡಲ್ಲ ಹಂಗೆ ಹಿಂಗೆ ಅಂತಿದ್ದೆ. ಒಂದು ವೃಕ್ಷಕ್ಕೆ ಯಾರೋ ಮಳೆ ಹೊಡೆದ್ ಬಿಟ್ಟಿದ್ರು, ನಾವಿಬ್ರು ಹೋಗಿ ತೆಗಿಯೋಣ ಅಂತ ಹೋದ್ವಿ. ನಾನು ಒಂದು ಮೊಳೆ ತೆಗಿಯಕ್ಕಾಗ್ಲಿಲ್ಲ, ಅವನು ನಿಮಿಷಗಳಲ್ಲಿ ನಿಮಿಷಗಳಲ್ಲಿ ನಾನೂರು ಐನೂರು ಮೊಳೆ ತೆಗೆದ್ಬಿಟ್ಟ. ಏನೋ ಅಂದ್ರೆ ಅಭ್ಯಾಸ ಅಣ್ಣ ಅದು ನಮ್ಗೆ ಅಂತ ಹೇಳಿದ. ಅಂದ್ರೆ ನೋಡು ಏನ್ ಜಿಮ್ ಹಾ ಅವರಲ್ಲಿ ಬೆರಳುಗಳಲ್ಲೇ ತಾಕತ್ತಿರುತ್ತೋ.
ಹೌದು, ಖಂಡಿತ ಖಂಡಿತ. ಆ ಕೆಲಸ ಅಂದ್ರೆ ಕೃಷಿ ಕೆಲಸ, ಭೂಮಿ ಕೆಲಸ ಯಾರು ಮಾಡ್ತಿರ್ತಾರೆ ಅವ್ರಿಗೆ ತಾಕತ್ತಿರುತ್ತೆ.
ಅದರಿಂದ ಬೆಂಗಳೂರಿನಲ್ಲಿರೋರೆಲ್ಲ ಇವತ್ತು ಒಂದು ಸಲ ಕೆಂಪೇಗೌಡರನ್ನ ನೆನ್ಸ್ಕೊಂಡ್ಬಿಡ್ಬೇಕು.
ಹೌದು.
ಹ್ಮ್, ಅರ್ಥ ಆಯ್ತಾ?
ಆಯ್ತು ಸರ್. ಸರ್ ಹಾಗೆ ಇನ್ನೊಂದೇ ಒಂದ್ ಮಾತು, if you don't mind, ನಿಮ್ಗೆ ಏನಾದ್ರು ಡಿಸ್ಟರ್ಬ್ ಆಗ್ತಿದೆ ನಂಗೆ ಗೊತ್ತಿಲ್ಲ, I am sorry, but ನಾನು ಕೇಳ್ಬೇಕು ಅಂತ ಇವೆಲ್ಲ ಸ್ವಲ್ಪ ಮನ್ಸಲ್ಲಿ ಇತ್ತು, ಸೊ ಅದಕ್ಕೋಸ್ಕರ.
ಹ್ಮ್
ಏನಂದ್ರೆ ನೀವ್ ಹೇಳ್ತಿದ್ರಿ ಸಾಲ ಮಾಡಬಾರ್ದು, ಸಾಲ ಇದ್ ಮಾಡೋಕ್ ಹೋಗ್ಬಾರ್ದು ಅನ್ಬಿಟ್ಟು. ಸೊ ನಾನು ಒಂದೇ ಒಂದ್ ಏನ್ ಮಾಡಿದೀನಿ ಅಂದ್ರೆ ಸರ್, ಹಲೋ,
ತುಂಬಾ ಆಯ್ತು ನಿಂದು.
ಹಾ ಸಾರಿ ಸರ್, ಕಟ್ ಮಾಡ್ಲಾ ಹೋಗ್ಲಿ?
ಬೇಕಾಗಿಲ್ಲ ಇದು. ಎಷ್ಟು ಎಷ್ಟು ವಿಡಿಯೋಸ್ ಅಲ್ಲಿ ಸಾಲದ ಬಗ್ಗೆ ಹೇಳಿದೀನಿ, ಮತ್ತೆ ಮತ್ತೆ ಅದನ್ನೇ ಕೇಳ್ತಿರಲ್ವ ನೀವು?
ಇಲ್ಲ ಇಲ್ಲ, ನಾನ್ ನಾನ್ ಒಂದೇ ಒಂದ್ ನಾನೊಂದ್ ಮಾತು ಹೇಳ್ಬಿಡ್ತೀನಿ, ಪೂರ್ತಿಯಾಗಿ ಹೇಳ್ಬಿಡ್ತೀನಿ ಕೇಳಿ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ, ಯಾಕೆ ರೀಸನ್ ಹೇಳ್ತೀನಿ. ನಾನ್ ಸಾಲ ಮಾಡಿದೀನಿ ಅಂತ ಹೇಳ್ತಿಲ್ಲ, ಸಾಲ ಮಾಡಿರೋದು ಒಟ್ಟು, ಬಟ್ ಆದ್ರೆ ಯಾ ಯಾಕೆ ಏನ್ ರೀಸನ್, ಅದ್ರ ಅದ್ರ ಮೇಲೆ ಏನಿದೆ ಅಂತ ನಾನು ಹೇಳ್ಬಿಡ್ತೀನಿ ಕೇಳಿ. ಏನಂದ್ರೆ ನಾನು ಅವಾಗಿಂದ ಚಿಕ್ಕ ವಯಸ್ಸಿನ ಏನ್ ಗೊತ್ತಾ, ಕೂಡಿಟ್ಟಿದ್ದೆಲ್ಲ ಇನ್ನೊಂದು ಖರ್ಚಾಗ್ಬಿಡ್ತಾ ಇತ್ತು, ಅಥವಾ ಏನೋ ಒಂದು ಕೂಡಿಟ್ಟು ನಾನು ಇಲ್ಲ ಎಲ್ಲೂ ಯಾರತ್ರ ಕೈ ಚಾಚ, ಇವತ್ತು ಇವತ್ತಿನವರೆಗೂ ಯಾರತ್ರ ನಾನೇನು ಸಾಲ ಮಾಡಿ ಅಂದ್ರೆ ಸಾಲ ಮಾಡಿಲ್ಲ, ಬ್ಯಾಂಕಲ್ಲಿ ಇ ಎಂ I ತರ ತಗೊಂಡು ಎವ್ರಿ ಮಂತ್ ಇನ್ಸ್ಟಾಲ್ಮೆಂಟ್ ತರ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಅದು ಕಾರ್ಗೆ ಅಂತ ಇದ್ ಮಾಡಿದೆ. ಆಕ್ಚುಲಿ ನಾನೇನ್ ಮಾಡಿದೆ ಅಂದ್ರೆ, ನನ್ಗೆ ನಾನು ಇಷ್ಟು ಅಂತ ಅಮೌಂಟ್ ಎತ್ತಿಟ್ರೆ ನಾನೇನೋ ಒಂದು ಉದ್ದೇಶಕ್ಕೆ ಅಂತ ಎತ್ತಿರೋದು, ಅಷ್ಟ್ರಲ್ಲಿ ಬೇರೆ ಡೈವರ್ಷನ್ ಅದನ್ನ ತಗೊಳಕ್ಕೆ ಆಗ್ತಿಲ್ಲ. ಇದು ಈ ತರ ನಾನು ತುಂಬಾ
ಅದು ನಿನ್ನ ಮನ್ಸಿನ ಹಿಡಿತದಲ್ಲಿರೋನು ಕೂಡಿಡಕ್ ಆಗಲ್ಲ, ಸಾಲ ತೀರ್ಸಕ್ ಆಗಲ್ಲ, ಜೀವನದಲ್ಲಿ ಬದುಕ್ತೀಯ ಅಂದ್ರೆ ಇನ್ನೊಬ್ಬರ ಆಳಾಗ್ ಬದುಕ್ತೀಯ ಅಷ್ಟೇ ನೀನು.
ಹಾ ಅಲ್ಲ
ಒಂದು ಕೂಡಿಡೋಕೆ ನಿನ್ನಲ್ಲಿ ಹಿಡಿತಾ ಇಲ್ಲ ಅಂದ್ಮೇಲೆ ಸಾಲದಲ್ಲಿ ನೀನು ಯಾವ ಲೆವೆಲ್ಗೆ ಹೋಗ್ತೀಯ ಅಂದ್ರೆ ಭಾರತ ಬಿಟ್ಟು ತೊಲಗು ಅನ್ನೋ ತರ ಆಗೋಗ್ತೀಯ.
ಹಾ ಹಾ
ಅವ್ರು ಯಾರೋ ಹೋಗಿದಾರಲ್ಲ ಐಶ್ವರ್ಯವಂತ ಹಂಗೆ ಬಿಡು, ನಿನ್ ನಿನಗ್ ಬುದ್ಧಿ ಹೇಳಕ್ ಆಗಲ್ಲ ಬಿಡು.
ಹಾ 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 ಹಾ
ಯಾವ್ದೋ ಕೂಡಿಡೋಕೆ ಹಿಡಿತಾ ಇಲ್ಲ ಅಂತೇಳಿ ಸಾಲ ಮಾಡದ್ನಂತೆ, ಹೋಗಲ್ಲೇ.
ಸರ್ ಹಂಗಲ್ಲ ಸರ್, ಇಲ್ಲ ಸರ್, ಕೂಡಿಡೋದಕ್ಕೆ ಇಡ್ತಾ ಅಲ್ಲ ಸರ್, ನನ್ ಮಾತು ಅರ್ಥ ಮಾಡ್ಕೊಳ್ಳಿ. ಹಂಗಲ್ಲ ಆಕ್ಚುಲಿ ನಾನು ಹೇಳಿದ್ದು, ಕೂಡಿಡೋದಕ್ಕೆ ಇಡ್ತಾ ಇದೆ, ಕೂಡಿಡ್ತೀನಿ, ಬಟ್
ಅಲ್ಲ, ಕೂಡಿಟ್ಟ ಹಣದ ಮೇಲೆ ಹಿಡಿತಾ ಇಲ್ದೇ ಇರೋ ನೀನೇನೋ ಮಾಡಕ್ ಸಾಧ್ಯ?
ಹಾ ಅದೇ ಇವಾಗ ಏನಾಗುತ್ತೆ ಅಂದ್ರೆ, ಇವಾಗ ಸಂಸ
ಬಿಡ, ಮತ್ತೆ ಇನ್ನೇನು ಬಿಡ್ಸಿ ಹೇಳೋದು. ಇಡೋ, ಎಷ್ಟ್ ನಿಮಿಷ ಆಯ್ತು ನೀನ್ ಮಾತಾಡಿ?
ಸರ್ ಬೇಜಾರ್ ಮಾಡ್ಕೊಳ್ತಾ ಇದೀರಾ, ಇದಕ್ ಬೇಜಾರ್ ಮಾಡ್ಕೊಂಬಿಡಿ ದಯವಿಟ್ಟು, I am sorry. ಇವಾಗ ನಾನು ಅದನ್ನೇ ಹೇಳ್ತಿರೋದು, ಇಲ್ಲ ಎಲ್ಲ ಮುಗ್ದಿದೆ, ಇವಾಗ ಮುಗಿಸ್ತಾ ಇದೀನಿ, ಎಲ್ಲ ಕ್ಲಿಯರ್ ಮಾಡ್ಕೊಳ್ತಾ ಇದೀನಿ
ನಿನ್ ಮತ್ತೆ ಸಾಲ ಮಾಡಿದ್ಯಾ ಅಂದ್ರೆ ಇವನ ಹತ್ರ ಮಾತಾಡಿ ಟೈಮ್ ವೇಸ್ಟ್ ಮಾಡಿದ್ಯಾ ನೀನು.
<laughs> ಸರ್.
ಸಾಲ ಅಯೋಗ್ಯತನ ಅದು.
ಸರ್ ಇವಾಗ ತಪ್ಪು ಮಾಡದೆ ಸರ್ ಇವಾಗ ತಪ್ಪು ಮಾಡದೆ ಯಾರಿದಾರೆ ಹೇಳಿ ಸರ್? ಇನ್ನ ನನ್ ಚಿಕ್ಕ ವಯಸ್ಸು ಸರ್, ನಾನು ಇನ್ನ ತಿಳ್ಕೊಳ್ಳುವಂತ ಟೈಮ್ ಇದೆ.
ಏ ಜೀವನ ಎಲ್ಲ ಇದೇ ಆಗೋಯ್ತೇನ ನಿನ್ಗೆ?
ಇಲ್ಲ ಇಲ್ಲಿ ಜೀವನ ಎಲ್ಲಿ ಸರ್, ಇನ್ನ ಇಪ್ಪತ್ತ್ ಮೂರು ವರ್ಷ ಎಲ್ಲಿ ಸರ್ ಜೀವನ ಎಲ್ಲ, ನಾನು ಇನ್ನ ಇವಾಗ ನೋಡ್ತಾ ಇದೀನಿ.
ನಿಂದಲ್ವೋ, ನಿನ್ನ ವಯಸ್ಸಿಗೆ ನಿನ್ನ ವಯಸ್ಸಿಗೆ ತಪ್ಪದು.
ಹಾ ಹ್ಮ್
ನೀ ಜೀವನ ಎಲ್ಲ Ahoratra ಇದೇ ಆಗೋಯ್ತಲ್ಲೋ ನಿಮ್ಗೆ.
ಹೌದು ಸರ್, ಖಂಡಿತ.
ಒಂದ್ಸಲ ಆಡಿ ವಿಡಿಯೋದಲ್ಲಿ ಹೇಳಿದ್ರು ನೀವು ಮತ್ತೆ ಮತ್ತೆ ಫೋನಲ್ಲಿ ಮಾತಾಡ್ತೀರಾ ಸಾಲದ ಬಗ್ಗೆ.
ಇಲ್ಲ ಇವಾಗ ಇವಾಗಲ್ಲ ಇವಾಗಲ್ಲ ನಾನು ಜಸ್ಟ್ ನಾನು ಹೇಳ್ಕೊಬೇಕು ಅಂತ ಅನ್ನಿಸ್ತು, ನಾನು ಪೂರ್ತಿ ಹೇಳಲೇ ಇಲ್ಲ, ನೀವ್ ಆಗ್ಲೇ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಬಿಟ್ಬಿಟ್ರೆ ಬಿಡಿ, ಹೋಗ್ಲಿ, ಅದ್ರಲ್ಲಿ ಬೇಡ, ಸಾಲದ್ ಬೇಡ, ಹೋಗ್ಲಿ. ಚೆನ್ನಾಗಿದ್ದೀರಾ ಸರ್ ನೀವು? ಚೆನ್ನಾಗಿದ್ದೀರಾ?
ಮತ್ತೆ
ಹ್ಮ್ ಚೆನ್ನಾಗಿ ಬಿಡಿ ಹೋಗ್ಲಿ.
ಸುಮ್ಮನೆ ಇದು ವೇಸ್ಟ್ ಪ್ರಶ್ನೆ ಇದು. ಇವನ್ ಮುಖ ನೋಡಿದ್ರೆ ಗೊತ್ತಾಗಲ್ಲ, ಇವನ್ ಧ್ವನಿ ನೋಡಿದ್ರೆ ಗೊತ್ತಾಗಲ್ಲ, ಇವನು ಚೆನ್ನಾಗಿದ್ದಾನೆ, ಒಳ್ಳೆ ಕೋಣದ ತರ ಇದ್ದಾನೆ, ಇನ್ನೇನು.
ಯಾವ್ದು ಈಗ ಸೂಪ್ <laughs> ನಾನು ಮೊನ್ನೆ ನಿಮ್ದು ಇನ್ನೊಂದು ವಿಡಿಯೋ ನೋಡಿದೆ, ಆ ಟೊಮೆಟೊ ಹಣ್ಣು ನೀವು ಎಕ್ಸ್ಪ್ಲೈನ್ ಮಾಡ್ತಿದ್ರಿ ಗೊತ್ತಾ, ಸೂಪರ್ ಆಗಿತ್ತು ಸರ್ ನಿಜವಾಗ್ಲೂ.
ಹಾ,
ನನ್ಗೆ ನೀವು ಅದ್ ಅದ್ನ ಹೇಳ್ತಾ ಇದ್ರೆ, ನೀವು ಅದ್ ಸ್ಮೆಲ್ ಮಾಡಿ ಇದ್ ಮಾಡಿ ಈ ತರ ಈ ತರ ಕ್ರಿಸ್ಪಿ ಕ್ರಿಸ್ಪಿ ಅಂದ್ರೆ ಇಷ್ಟ ಅರ್ಧ ಈ ತರ ಬೆಂದಿದೆ ಅಂತ ಅಂದಾಗ ನನ್ ಬಾಯಲ್ಲಿ ನೀರ್ ಬರ್ತಾ ಇತ್ತು, ಅಷ್ಟು ಚೆನ್ನಾಗಿ ನೀವು ಎಕ್ಸ್ಪ್ಲೈನ್ ಮಾಡ್ತಿದ್ರಿ. ಅದನ್ನ ನೋಡ್ತಾ ಇದ್ರೆ ನಮ್ಗೂ ಆ ಟೈಮ್ಗೆ ಇಲ್ಲ ನಾವು ತಿನ್ಬೇಕಲ್ಲ ಇದನ್ನ, ನಾವು ಮಾಡ್ಕೊಬೇಕಲ್ಲ ಅಂತ ಅಷ್ಟು ನಮ್ಗೂ ಒಂಥರ ಇಂಪ್ರೆಸ್ ಆಗ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು ಅದು. ಅವಾಗ ನೀವು ಅನ್ಕೊಂಡೆ ಹಾ ಎಷ್ಟ್
ಪ್ರೋಟೀನ್ಸ್ ಅಂತೆ, ಪ್ರೋಟೀನ್ಸ್ ಮಿಲ್ಕ್ ಅಂತೆ, ಪ್ರೋಟೀನ್ಸ್ ಏನ ನಾಲಿಗೆಗೆ ರುಚಿ ಇಲ್ದೇ ಇರೋದು ದೇಹಕ್ಕೆ ಒಳ್ಳೇದ್ ಹೆಂಗೋ ಮಾಡುತ್ತೆ.
ಹ್ಮ್
ನಾಲಿಗೆ ನಾಲಿಗೆ ಇರೋದೇ ರುಚಿಗಳಿಂದ ಆಸ್ವಾದಿಸೋದು, ದೇಹವನ್ನ ರುಚಿಗಳಿಂದ welcome ಮಾಡಿ ದೇಹನ ಸದೃಢವಾಗುವಂತೆ ಮಾಡೋದು.
ಹೌದು ಹ್ಮ್ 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 ಹ್ಮ್
ಹಾಗಂದ್ರೆ ನೀನ್ ಹೇಳ್ಬೋದು ಸರ್, ಹಾಗಾದ್ರೆ ಬೇವು ಹೆಂಗೆ ಅಂತ.
ಔಷಧಿ. ಈ ರುಚಿಯನ್ನ ನೆಗೆಟಿವಿಟಿ ನೆಗೇಟ್ ಮಾಡುತ್ತದು. ಅಂದ್ರೆ ನಾಲಿಗೆನ ಬೇವು ಹೋದ ತಕ್ಷಣ ಇನ್ನಷ್ಟು ರುಚಿ ನೋಡೋ ತಾಕತ್ತು ಬರುತ್ತೆ ನಾಲಿಗೆಗೆ. ಹಿಂಗೆ ಈ ರುಚಿ ಅರುಚಿ ಅಂದ್ರೆ ರುಚಿ ಕೆಟ್ಟದಾಗ್ಲಿ ಒಳ್ಳೇದಾಗ್ಲಿ ಎರಡನ್ನೂ ಸವಿಬೇಕು ನಾವು. ಆದ್ರೆ ಈ ಪ್ರೋಟೀನ್ಸ್ ಅಂತೆ ಅದ್ರಲ್ಲಿ ಏನೋ ಇರೋಲ್ಲ. ಅದ್ರಲ್ಲಿ ಅದು ಒಂಥರ ಎಷ್ಟು ಡೇಂಜರಸ್ ಅಂದ್ರೆ ಅದರಿಂದ ಎಕ್ಸಿಟ್ ಆಗೋಕ್ಕಾಗಲ್ವೋ?
ಹ್ಮ್ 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 ಹೌದು, Junk food.
ಆದ್ಮೇಲೆ ಎಕ್ಸಿಟ್ ಆಗೋಕ್ಕಾಗಲ್ಲ.
ಹ್ಮ್ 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 correct.
ಆದ್ರಿಂದ ನ್ಯಾಚುರಲ್ ಫುಡ್ ಗಳನ್ನ ತಿನ್ನೋದು, ಎಂಜಾಯ್ ಮಾಡೋದು ಕಲ್ತ್ಕೊಳ್ಳಿ.
ಹೌದು ಹೌದು ಸರ್. ಸರಿ ಸರ್, ಓಕೆ, thank you.
ಇದನ್ನ ಹಾಕ್ತಾ ಇದೀನಿ ನಾನು. ಟೂ ಮಚ್ ಇನ್ಫಾರ್ಮೇಶನ್ ಇದೆ.
ಇಲ್ಲ ಇಲ್ಲ ಸರ್, ಬೇಕಾಗಿತ್ತು ಸರ್ ನಿಮ್ಮಿಂದ ನಾನು ಇನ್ಫಾರ್ಮೇಶನ್ ನಾನ್ ತಿಳ್ಕೊಂಡಷ್ಟು. ಅಂಡ್ ಇನ್ನೂ ಇನ್ನೂ ಒಂದ್ ಹತ್ತು ಜನಕ್ಕೆ ಇದು ವಿಚಾರ ವಿಚಾರ ಗೊತ್ತಾಗತ್ತೆ ಅಂದ್ರೆ ಖುಷಿ ಆಗುತ್ತೆ. ಮಾಡಿ ಸರ್ ದಯವಿಟ್ಟು. Thank you so much sir. And ಇನ್ ಯಾವಾಗಾದ್ರೂ ಇನ್ಫಾರ್ಮೇಶನ್ ಏನೋ ಬೇಕು ಅಂದ್ರೆ ಕಾಲ್ ಮಾಡ್ತೀನಿ ಸರ್, ದಯವಿಟ್ಟು ಪಿಕ್ ಮಾಡಿ.
ಏ ಇವಾಗ ಬ್ಲಾಕ್ ಮಾಡ್ತಾ ಇದೀನಿ, ಇದೆ ಲಾಸ್ಟ್ ನಿನಗೆ.
Please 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 ಇವೆಲ್ಲ ಮಾಡ್ಬಿಡಿ ದಯವಿಟ್ಟು. Please please, request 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 please sir. Okay, thank you sir, thank you so much.